ಸರ್ ನಿಮ್ದು ಮಗ ಅಲ್ಲ ಸರ್, ನಿಮ್ದು ಗೋಳಿ ಮಗ.
ಯಾಕೆ ಸರ್ ಹಂಗೆ ಹೇಳ್ತೀರಾ?
ಮತ್ತೆ ಇನ್ನೇನ್ ಸರ್, ಗಾಂಧೀಜಿ ಮೇಲೆ ಹೆಸರು ಬರಿ ಅಂದ್ರೆ ನೋಡಿ ಏನ್ ಬರ್ದವನೆ. ತುಂಬಾ ದೊಡ್ಡ ಗಾಂಧೀಜಿ 2000 ರೂಪಾಯಿ ಮುಂಚೆ ಇದ್ರು, ಇವಾಗ ಬ್ಯಾನ್ ಆಗೋದ್ರು. 500 ರೂಪಾಯಿ ಗಾಂಧೀಜಿನೂ ಅವರಂತೆ, ಅದೇನೋ ನಾನು ಇನ್ನೂ ನೋಡೇ ಇಲ್ಲ. ಯಾರ ಹತ್ರ ಗಾಂಧೀಜಿ ಜಾಸ್ತಿ ಇರ್ತಾರೋ ಜನ ಅವ್ರಿಗೆ ಜಾಸ್ತಿ ಮರ್ಯಾದೆ ಕೊಡ್ತಾರೆ. ನಮ್ ಫ್ರೆಂಡ್ಸ್ ಗೋಳಿ ಮಕ್ಳು 5 ನಿಮಿಷ ಕಳ್ಸಿ ಅಂತ ಗಾಂಧೀಜಿನ ಕರ್ಕೊಂಡು ಹೋಗ್ತಾರೆ, ಮತ್ತೆ ವಾಪಸ್ ಕಳ್ಸಲ್ಲ. ನಮ್ಮ ಹತ್ರ ಏನಾದ್ರು ಗಾಂಧೀಜಿ ಇಲ್ಲ ಅಂದ್ರೆ ನಮ್ ರಿಲೇಟಿವ್ಸ್ ರಿಯಲ್ ಮಕ್ಕಳೆಲ್ಲ ಆಚೆ ಬಂದ್ಬಿಡ್ತವೆ. ಗಾಂಧೀಜಿ ನನ್ ಜೋಬಲ್ಲಿ ಸುಮ್ನೆ ಇರೋದೇ ಇಲ್ಲ ಅಂತಾರೆ. ಐಸ್ ಕ್ರೀಮ್ ಅಂಗಡಿಗೆ ಹೋಗೋಣ, ಪಾನಿಪುರಿ ಅಂಗಡಿಗೆ ಹೋಗೋಣ, ಗೋಬಿ ಅಂಗಡಿಗೆ ಹೋಗೋಣ ಅಂತಾರೆ. ನಾನು ಹೋಗ್ಲಿ ಅಂತ ಕಳಿಸ್ಬಿಡ್ತೀನಿ, ಆಮೇಲೆ ಕಳ್ಸಾದ್ಮೇಲೆ ಬೇಜಾರಾಗ್ಬಿಡುತ್ತೆ.
ಈ ಶಿಶಿ ಅಂತ ಇಷ್ಟೊತ್ತಲ್ಲಿ ಮಾಡ್ತಾವನೆ. ಮೊನ್ನೆ ಅವ್ರ ಅಪ್ಪಂಗ್ ಬೇರೆ ಸೀರಿಯಸ್ ಅಂತಿದ್ದ, ಏನಾಯ್ತೋ ಏನೋ. ಹಲೋ,
ಬಡತನದ ಮನೆಯೊಳಗ ಹೀಗಾಗಿ ಬಾರದು, ಬಡತನದ ಮನೆಯೊಳಗ ಹೀಗಾಗಿ ಬಾರದು.
ಲೇ ಬೇವರ್ಸಿ ಬೋ ಮಗ್ನೆ, ನಿಂಗ್ ಮಾಡಕ್ ಬೇರೆ ಕೆಲ್ಸ ಇಲ್ವೇನಾ? ಮಧ್ಯರಾತ್ರಿ ಇಂಪಾರ್ಟೆಂಟ್ ಇರುತ್ತೆ ಅಂತ ಎತ್ತರೆ ಬೇವರ್ಸಿ ತರ ಆಡ್ತೀಯಲ್ಲ.
ಹೊತ್ಲಾಯ್ತ್ ನನ್ ಹೊಲ್ದಾಗೆ, ಕತ್ಲಾಯ್ತ್ ನನ್ ಕಲ್ದಾಗೆ, ನಾನು ನೀನು ಉಲ್ಲಗೆ ನೀನ್.
ಅಯ್ಯಯ್ಯಯ್ಯ, ಥೂ ಥೂ ಥೂ, ಬೇವರ್ಸಿ ನನ್ ಮಗನೇ, ಕಟ್ ಮಾಡ ಕಟ್ ಮಾಡ, ಫೋನ್ ಕಟ್ ಮಾಡ ಫಸ್ಟ್ ನೀನು.
A few moments later.
Hello,
ನಾವ್ ನಿಮ್ಮ ಅಭಿಮಾನಿ ಅಣ್ಣ, ನಾವ್ ನಿಮ್ಮ ಅಭಿಮಾನಿ. ಬರಕಿಲ್ವರ ನಮ್ ಮನೆಗ್ ಬರಕಿಲ್ವರ, ನಿಮ್ಮಂತವ್ರ ನಮ್ ಮನೆಗ್ ಬರ್ಬೇಕು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನದವ್ರು ಇದ್ರೆ ನಾಷ್ಟ ಮಾಡ್ಬೇಕು.
ಸರ್, ನಿಮ್ಮ ಪ್ರಕಾರ ಬ್ರೇಕಪ್ ಯಾಕಾಕತ್ರಿ? ಏನಂತ ಹೇಳುದ್ರಿ? ನನಗ್ ಗೊತ್ತಿದ್ರ ಪ್ರಕಾರ ಹುಡುಗಿ ಹೇಳ್ತಾಳು, ನಮ್ಮ ಮನ್ಯಾಗ ಒಪ್ಪಲ್ಲ, ನಮ್ಮ ಮನ್ಯಾಗ ಹಂಗಂತಾರು ಹಿಂಗಂತಾರು ಅಂತ. ನಮ್ ಗರ್ಲ್ ಫ್ರೆಂಡು ಒಂದಿನ ಕಾಲ್ ಮಾಡಿ, ಸಾರಿ ನಮ್ಮ ಮನ್ಯಾಗ ಒಪ್ಪಾಗತ್ತಿಲ್ಲ, ನಾವ್ ಇಲ್ಲಿಗೆ ಮುಗಿಸ್ಬಿಡ್ನು ಅಂತ ಹೇಳಿದ್ಲು. ಅಷ್ಟ ಹೇಳುದ್ರೊಳಗ ಅವ್ರಪ್ಪ ನಮ್ಮ ಮನೆಗೆ ಸಂಬಂಧ ಕೇಳಾಕ ಬಂದ. ನಾ ಶಾಕ್ ಆಗಿ ಆಕಿ ಕೇಳಿನಿ, ನಿಮ್ಮಪ್ಪ ಇಲ್ಲೇ ಮನಿಗ್ ಮಾತಾಡಕ್ ಬಂದಾನು ಅಂತ. ಅಷ್ಟ್ರಾಗ ಅಕ್ಕಿ ಹೇಳಿದ್ಲು, ಓ ಸಾರಿ ಮಿಸ್ಟೇಕ್ ಆಗಿ ನಿನಗ್ ಬಂದೈತಿದ ಅಂತ. ಏನ್ ಮಾಡುದ್ರಿ, ಹುಡುಗಿಯರು ಹಿಂಗೂ ಇರ್ತಾರ. ಮುಂದಿನ ತಿಂಗಳಂದ ಮದುವೆ ಐತಿ ಅವ್ರ ತಂಗಿ ಜೊತೆ.
ಬ್ರೋ, ನಮ್ಮ ಹುಡುಗಿನೇ ಕಾಣಿಸ್ತಿಲ್ಲ ಬ್ರೋ.
ಯಾವಾಗ್ಲಿಂದ ಕಾಣಿಸ್ತಿಲ್ಲ ಬ್ರೋ?
ಚಿಕ್ಕ ವಯಸ್ಸಿಂದನೂ ಕಾಣಿಸ್ತಿಲ್ಲ ಬ್ರೋ.
ಮಗ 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 ಲೇ. ಹಾ ಹೇಳಿ, ಏನಾತು? ನಾ ಕೇಳು ಈ ಪ್ರಶ್ನೆಗೆ ನೀ ಏನಾರ ಉತ್ತರ ಕೊಟ್ರ 10 ಲಕ್ಷ ರೂಪಾಯಿ ಕೊಡ್ತೀನಿ ನೋಡಿ ನಿಂಗ. 10 ಲಕ್ಷ ರೂಪಾಯಿ? ನೀ ನಿಮ್ಮ ಮೌನ್ ನಿನ್ ಕಡೆ ಮೊದ್ಲು 10 ರೂಪಾಯಿ ತೋರ್ಸ್ ನನಗ. ಏ don't touch book by its ಮ್ಯಾಗಿನ ಕವರ್ ಅಲ್ಲೇ ನಿಮ್ಮ ಮೌನ. ಪ್ರಶ್ನೆ ಕೇಳ ಮೊದಲ. ಏನಾದ್ರೂ ಒಬ್ಬ ವ್ಯಕ್ತಿ ಕಾರ್ ಒಳಗ ಹುಟ್ಟಿ ಅವನೇನಾರ ಕಾರ್ ಹೊರಗಡೆ ಸತ್ರ ಅವಂಗ ಏನಂತಾರು? ಬಿಟ್ಟಲ್ ಬಹುಳ ಏನಂತಾರ ಗೊತ್ತಿಲ್ಪ? ಇಷ್ಟು ಗೊತ್ತಿಲ್ಲ ನಿಮಗೂ ನಿನಗ? ಕಾರ್ಬನ್ ಡೈಆಕ್ಸೈಡ್ ಲೇ. ಹೇ, ಕಾರ್ಬನ್ ಡೈಆಕ್ಸೈಡ್ ಲೇ ನಿಮ್ಮವನ, ಕಾರ್ಬನ್ ಡೈ ಔಟ್ಸೈಡ್ ಲೇ. ಹೇ.
ಅಣ್ಣಾರೇ, ಜಿಲೇಬಿ ರೆಡಿ ಐತಾ?
ಹ್ಞೂ ಐತೆ, ಎಷ್ಟ್ ಬೇಕು?
ನನ್ಗೊಂದ್ 5 ಕೆಜಿ ಬೇಕು, ಆದ್ರೆ ಟ್ರಯಾಂಗಲ್ ಬೇಕು.
ಹಲೋ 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 ಅಪ್ಪ. ಹಾ, ಹೇಳಿ. ಅಪ್ಪ, ಆಯ್ ಆಯ್. ಏನಾತ್ ಹೇಳಿ ನಿಮ್ಮ ಮೌನ? ಅಪ್ಪ, ಆಯ್ ಆಯ್ ಆಯ್. ಏ, ಮಜಾಕ್ ಮಾಡತ್ತೆ ಇಲ್ಲಿ? ಅಪ್ಪ ಅಪ್ಪ, I love you ಅಪ್ಪ. ಏ, ಮುಂಜೆ ಮುಂಜಾನೆ ಕುಡ್ದಿ ಇಲ್ಲಿ? ಎಲ್ಲಿದಿಲ್ಲ ನೀ? ಬನ್ನಿಗಪ್ಪ, ನಿಮ್ಮ ಮೌನ ಬಾಳ್ ಮಾಡತ್ತಿ ಯಾಕ? ಒಂದ್ ವಾರ ಆತ್ ನೀ.
ಅಪ್ಪ ಅಪ್ಪ ಇಲ್ಲಪ್ಪ, ಅಪ್ಪ ಅಪ್ಪ, ಇಲ್ಲಪ್ಪ, ಅಪ್ಪ ಅಪ್ಪ.
ಎಂದೂ ಇಲ್ಲದ ಪ್ರೀತಿ ಇವತ್ತು ಹೆಂಗ್ ಬಂತು ನಿನಗ?
ಅಪ್ಪ ಅಪ್ಪ, ಇವತ್ತು ಫಾದರ್ಸ್ ಡೇ ಅಪ್ಪ, ಅದಕ್ಕೆ ವಿಶ್ ಮಾಡಕ್ ಫೋನ್ ಹಚ್ಚಿದ್ನಪ್ಪ. ಅಪ್ಪ ಅಪ್ಪ, I love you ಅಪ್ಪ.